ಫ್ರೆಂಡ್ಸ್ ನಮಸ್ಕಾರ. ಇವತ್ತಿನ ಡೇಟ್ ನೋಡೋದಾದರೆ ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಇಂದಿನ ನನ್ನ ಇಂಟ್ರಾಡೇ ಟ್ರೇಡ್ಸ್ ಏನಿದೆ ಅಂತ ನೋಡೋಣ. ಒಟ್ಟು ನಾಲ್ಕು ಸ್ಟಾಕನ್ನು ಸೆಲೆಕ್ಟ್ ಮಾಡಿದ್ದೀನಿ. ಮೊದಲನೇದಾಗಿ ಪ್ರತಿದಿನ ನೋಡೋಂಗೆ ಎನ್ ಎಮ್ ಡಿ ಸಿನ ಫಾಲೋ ಮಾಡ್ತೀನಿ. ಎನ್ ಎಮ್ ಡಿ ಸಿ ನೋಡೋದಾದರೆ ಇವತ್ತು ಒಟ್ಟು ಮೂರು ಪಾಯಿಂಟ್ ಮೂವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಫಸ್ಟ್ ಒಂದು ಫೈವ್ ಮಿನಿಟ್ಸ್ ಕ್ಯಾಂಡಲ್ ನೋಡೋದಾದರೆ ಸ್ಟ್ರಾಂಗ್ ಬ್ರೇಕ್ ಆಯಿತು. ಆದರೂ ಸಹ ಇದರ ಒಂದು ಲೆಂತ್ ನೋಡೋದಾದರೆ ಒಂದು ದಿನಕ್ಕೆ ಎಷ್ಟು ಇರಬೇಕೋ ಅದು ಎರಡೇ ಕ್ಯಾಂಡಲಲ್ಲಿ ಆಗಿದೆ. ಆದ್ದರಿಂದ ಇದರಿಂದ ನಾನು ಮುಂದುವರಿಲಿಲ್ಲ, ಇಲ್ಲಿ ಯಾವುದು ಬೈ ಮಾಡಿರಲಿಲ್ಲ. ಒಂದು ವೇಳೆ ಇದರಲ್ಲಿ ಯಾವ ಥರ ಟ್ರೇಡ್ ಮಾಡ್ಬೋದು ಅಂತ ನೋಡೋದಾದರೆ ಇಲ್ಲಿ ನೋಡಿ, ಈ ಜಾಗದಲ್ಲಿ ರೆಸಿಸ್ಟೆನ್ಸ್ ಇದೆ. ನೆಕ್ಸ್ಟು ಇಲ್ಲಿ ಬ್ರೇಕ್ ಆಗಲಿಲ್ಲ, ಡೌನ್ ಆಯಿತು. ಓಕೆನಾ? ಮತ್ತೆ ಏನಾಗಿದೆ, ನಾನು ಇಲ್ಲಿಗೆ ಮೂವ್ ಮಾಡ್ತೀನಿ ನೋಡಿ. ಇಲ್ಲಿಂದ ಯಾರು ಸೆಲ್ ಮಾಡಿದ್ರೋ ಅವರ ಒಂದು ಸ್ಟಾಪ್ ಲಾಸನ್ನು ಮಾತ್ರ ಹಿಟ್ ಮಾಡಿ ಕೆಳಗಡೆ ಬಂದಿದ್ದಾರೆ. ಕಾಣ್ತಿದೆ ನಿಮಗೆ? ಈ ಜಾಗದಲ್ಲಿ ಈ ಜಾಗದಲ್ಲಿ ನೋಡಿ, ಕರೆಕ್ಟಾಗಿ ಸ್ಟಾಪ್ ಲಾಸ್ವರೆಗೂ ಹೋಗಿ ಇಲ್ಲಿಂದ ಡೌನ್ ಬಂದಿದ್ದಾರೆ. ಇಂಟ್ರಾಡೇ ಮಾಡಲೇಬೇಕು ಅಂತಂದರೆ ಯಾವುದಾದ್ರೂ ಒಂದು ಸ್ಟಾಕನ್ನು ನೀವು ಕಂಟಿನ್ಯೂಸ್ ಅಬ್ಸರ್ವ್ ಮಾಡ್ತಾಯಿದ್ರೆ ನಿಮಗೆ ಅಲ್ಲಿ ಅವಕಾಶಗಳು ಸಿಗುತ್ತೆ. ಆದರೆ ನಾವೆಲ್ಲ ಏನು ಮಾಡ್ತಾಯಿದ್ದೀವಿ ಅಂತಂದರೆ ಹಲವಾರು ಜನ ಇಂಡಿಕೇಟರ್ಗಳನ್ನು ಯೂಸ್ ಮಾಡ್ಕೊಂಡು ಆ ಇಂಡಿಕೇಟರ್ ಹಿಂದೆ ಓಡಾಡ್ತಾ ಇರ್ತೀವಿ. ಅದೇನಾಗುತ್ತೆ ಅಂತಂದರೆ ಆ ಇಂಡಿಕೇಟರ್ ಅನ್ನೋದು ಹಿಂದಿನ ಒಂದು ಅಂದರೆ ಭೂತಕಾಲ ಅಂತೀವಲ್ವ, ಅಲ್ಲೇನು ನಡೀತಿದೆಯೋ ಅದನ್ನು ಮಾತ್ರ ತೋರಿಸುತ್ತೆ. ಆದರೆ ಮುಂದೆ ಏನು ಮಾಡ್ತಾರೆ ಅಥವಾ ಟ್ರೇಡರ್ಸ್ ಏನು ಮಾಡ್ತಾರೆ ಅನ್ನೋದನ್ನು ನಾವು ಊಹೆ ಮಾಡೋದು ಯಾವ ಥರ ಅಂತಂದರೆ ಆ ಚಾರ್ಟ್ ಪ್ಯಾಟರ್ನಲ್ಲಿ ನಾವು ನೋಡಬೇಕು. ಆ ಚಾರ್ಟ್ ಪ್ಯಾಟರ್ನ್ ಯಾವ ಥರ ಹೋಗ್ತಾ ಇದೆ, ಎಲ್ಲಿ ಏನು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೇ ಡೌನ್ ಇದೆ, ಅದಾದಮೇಲೆ ಮತ್ತೆ ಎಲ್ಲೂ ಡೌನ್ ಮಾಡಿದ್ದಾರೆ. ಸೊ ಕಂಟಿನ್ಯೂಸ್ ಎಲ್ಲೋದ್ರೂ ಸಹ ಡೌನೇ ಇರ್ಬೋದು. ನೀವೇನು ಮಾಡ್ಬೋದಿತ್ತು, ಇಲ್ಲಿಂದ ಈ ಕ್ಯಾಂಡಲ್ ಒಂದು ಅರ್ಧದಲ್ಲಿ ಎಂಟ್ರ್ ಕೊಡ್ಬೋದಿತ್ತು, ಇಲ್ಲಿಗೆ ಸ್ಟಾಪ್ ಲಾಸ್ ಇಡ್ಬೋದಿತ್ತು. ಇಲ್ಲಿಂದ ಹೋಗಿದ್ರೆ ಇಲ್ಲಿಂದ ಹೋಗಿದ್ರೆ ಸುಮಾರು ನೋಡಿ ಒಂದೂವರೆ percent, one point four two percent ಇದೆ. ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಆದರೂ ತಗೋಬೋದಿತ್ತು. ಓಕೆ, ನೆಕ್ಸ್ಟ್ ಸ್ಟಾಕನ್ನು ನೋಡೋದಾದರೆ I O C I O C select ಮಾಡಿದ್ದೆ, ಬಟ್ ಟ್ರೇಡ್ ಮಾಡಿರಲಿಲ್ಲ. ಕಾರಣ ಏನು ಅಂತಂದರೆ ಈ ಜಾಗದಲ್ಲಿ ನೋಡಿ, ಇಲ್ಲಿ ಡೌನ್ ಅಂತ ತೋರಿಸ್ತಾ ಇದೆ, ಬ್ರೇಕ್ ಆಗಲಿಲ್ಲ ಅಂತ. ಆದರೆ ಮತ್ತೆ ಬ್ರೇಕ್ ಆಗಿದೆ ಅಂತ ತೋರಿಸ್ತಾ ಇದೆ. ಆಮೇಲೆ ಏನಾಯಿತು, ಫಾಸ್ಟಾಗಿ ಮೂವ್ ಆಯಿತು. ಇಲ್ಲಿ ಟ್ರೇಡ್ ಮಾಡೋಕ್ಕಾಗಲಿಲ್ಲ, ಅದು ಮಿಸ್ ಮಾಡಿದ್ದೆ, ನಾನು ನೋಡಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ಹಾಗೆ ಬಿಟ್ಟೆ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಇದು ಟ್ರೇಡ್ ಮಾಡಿದಂಥ ಸ್ಟಾಕು. ಕಾರಣ ಏನು ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಎರಡು ಟ್ರೇಡ್ ಆಗಿತ್ತು ನಂದು. ಒಂದು ಸ್ಟಾಪ್ ಲಾಸ್ ಹಿಟ್ ಆಯಿತು, ಇನ್ನೊಂದು ಸಕ್ಸಸ್ ಆಯಿತು. ಬೆಳಿಗ್ಗೆ ಎರಡನೇ ಕ್ಯಾಂಡಲ್ ಸ್ಟ್ರಾಂಗ್ ಆಗಿ ಮೇಲ್ಗಡೆವರೆಗೂ ಬಂತು. ಅದಾದಮೇಲೆ ಈ ರೆಡ್ ಕ್ಯಾಂಡಲ್ ಏನಿದೆ ಇದು ಡೌನ್ ಹೋಗ್ಬೋದು ಅಂತ ತೋರಿಸ್ತು. ಅಲ್ಲಿಂದ ಏನು ಮಾಡಿದೆ, ಈ ಜಾಗದಲ್ಲಿ ಸೆಲ್ಲಿಂಗನ್ನು ಕೊಟ್ಟಿದ್ದೆ.
ಈ ಜಾಗದಲ್ಲಿ ಸೆಲ್ ಕೊಟ್ಬಿಟ್ಟು ಸ್ಟಾಪ್ ಲಾಸ್ ಇದ್ರ ಹಿಂದೆ ಸ್ವಲ್ಪ ಇಟ್ಟಿದ್ದೆ. ಇಲ್ಲಿ ಇಲ್ಲಿ ಬಂದಮೇಲೆ ಹಿಟ್ಟಾಯಿತು, ಓಕೆ ಅಂತ ಬಿಟ್ಬಿಟ್ಟಿದ್ದೆ. ನಮ್ಮ ನೆಕ್ಸ್ಟ್ ಲೈನ್ ಏನಿದೆ, ಈ ಲೈನ್ ಏನಿದೆ ಇಲ್ಲಿವರೆಗೆ ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲಿಗೆ ಬಂದ ತಕ್ಷಣ ಏನು ಮಾಡಿದೆ, ಈ ಕ್ಯಾಂಡಲ್ ನೋಡಿ ಇಲ್ಲಿಂದನೇ ವೀಕ್ ಆಗ್ತಾ ಬರ್ತಾ ಇದೆ. ಪ್ರತಿಯೊಂದು ಕ್ಯಾಂಡಲ್ ವೀಕಲ್ಲಿದೆ. ಇವೆಲ್ಲ ಸ್ಟ್ರಾಂಗು ನೋಡಿ, ಇವೆಲ್ಲ ಸ್ಟ್ರಾಂಗ್ ಕ್ಯಾಂಡಲ್ಸ್, ಇದೆಲ್ಲ ಸ್ಟ್ರಾಂಗ್ ಕ್ಯಾಂಡಲ್ಸ್, ಇವೆಲ್ಲ ವೀಕ್ ಕ್ಯಾಂಡಲ್. ಅಂದರೆ ಆ ಟ್ರೇಡರ್ಸ್ ಬೈಯರ್ಸು ಮತ್ತು ಸೆಲ್ಲರ್ಸ್ ಕಡೆ ಅವರ ಒಂದು ಕರೆಕ್ಟ್ ಡಿಸಿಷನ್ ತೊಗೊಳ್ತಾ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಅದರಿಂದ ಇಲ್ಲಿ ಒಂದು ರೆಸಿಸ್ಟೆನ್ಸ್ ಇರೋದ್ರಿಂದ ಖಂಡಿತ ಡೌನ್ ಹೋಗುತ್ತೆ ಅಂತ ಹೇಳಿ ಇಲ್ಲಿ ನೆಕ್ಸ್ಟ್ ಕ್ಯಾಂಡಲ್ ಡೌನ್ ಇದೆ ಅಲ್ವಾ, ಈ ಕ್ಯಾಂಡಲ್ ಇಲ್ಲಿಗೆ ಡೌನ್ ಆದ ತಕ್ಷಣ ಏನು ಮಾಡಿದೆ, ಸೆಲ್ ಕೊಟ್ಬಿಟ್ಟು ಸ್ಟಾಪ್ ಲಾಸನ್ನು ಹಿಂದೆ ಮಡಗಿದ್ದೆ. ಇಲ್ಲಿ ಸ್ಟಾಪ್ ಲಾಸ್ ಹಿಟ್ಟಾಗಲ್ವಾ ಅಂತಂದರೆ ಆಗುತ್ತೆ. ಅಂದರೆ ನಮ್ಮ ಗೆಸ್ಸಿಂಗ್ ಏನಾಗಿರಬೇಕು ಅಂತಂದರೆ ಒಂದು ಹತ್ತರಲ್ಲಿ ಒಂದು ಏಳು ಎಂಟಾದರೂ ಕರೆಕ್ಟ್ ಆಗಿರಬೇಕು. ಆ ಥರ ಆದಾಗ ಇಲ್ಲಿಂದ ಈ ಜಾಗದಿಂದ ಈ ಪ್ರೀವಿಯಸ್ ಈ ಜಾಗ ಏನಿದೆ ಫೈವ್ ಮಿನಿಟ್ಸಲ್ಲಿ ಒಂದು ಸಪೋರ್ಟ್ ರೆಸಿಸ್ಟೆನ್ಸನ್ನು ನೋಡಬೇಕು, ಆ ಜಾಗದವರೆಗೆ ಕರೆಕ್ಟಾಗಿ ಬಂತು. ಎಕ್ಸಿಟ್ ಆಗಿದ್ದು ಈ ಜಾಗ ಅಲ್ಲ, ಈ ಜಾಗ. ಅಂದರೆ ಮತ್ತೆ ನಾನು ವೆಯ್ಟ್ ಮಾಡಿ ಇಲ್ಲಿವರೆಗೆ ಬಂದು ಎಕ್ಸಿಟ್ ಆದೆ. ಇನ್ನೊಂದು, ಪ್ರತಿದಿನ ಕಂಪ್ಯೂಟ್ರಲ್ಲಿ ಮಾತ್ರ ಈ ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕ್ತೀವಲ್ವ, ಈ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸನ್ನು ನಾನು ಕಂಪ್ಯೂಟ್ರಲ್ಲಿ ಹಾಕ್ತೀನಿ. ಕಂಪ್ಯೂಟ್ರಲ್ಲಿ ಹಾಕಿದ್ಮೇಲೆ ಮೊಬೈಲಲ್ಲಿ ಯೂಸ್ ಮಾಡ್ತೀನಿ, ಸೇಮ್ ಲಾಗಿನ್ ಯೂಸ್ ಮಾಡ್ತೀನಿ ಕೆ ಎಸ್ ಎಮ್ ಅಂತ ಹೇಳಿ. ಇದನ್ನು ನಾನು ಮೊಬೈಲ್ನಲ್ಲಿ ಟ್ರೇಡಿಂಗ್ ವ್ಯೂ ಆ್ಯಪ್ ಇರುತ್ತೆ, ಇಲ್ಲೇನು ಡ್ರಾ ಮಾಡ್ತೀನೋ ಅದು ಹಾಗೆ ಆಗಲಿ ಸಿಂಕ್ರನೈಸ್ ಆಗಿರುತ್ತೆ, ಅಲ್ಲಿ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡ್ತೀನಿ. ಅದರಿಂದ ನಾನು ಮತ್ತು ನೆಟ್ವರ್ಕ್ ತುಂಬ ಪ್ರಾಬ್ಲಮ್ ಇರೋದ್ರಿಂದ ನಾನು ರೆಕಾರ್ಡ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಲೈವ್ ಟ್ರೇಡನ್ನು ತೋರ್ಸೋಕ್ಕಾಗ್ತಿಲ್ಲ. ನೋಡೋಣ, ಒಂದಿನ ಏನಾದರೂ ಸಮಯ ಸಿಕ್ಕಿದ್ರೆ ಲೈವ್ ಆಗಿ ಕಂಪ್ಯೂಟರ್ ಸಿಕ್ಕಿದ್ರೆ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟು ಪವರ್ ಗ್ರಿಡ್ ಕಾರ್ಪೊರೇಷನ್, ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಟ್ರೇಡ್ ಮಾಡಿರಲಿಲ್ಲ, ಸುಮ್ಮನೆ ತೋರಿಸೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಇದು ಸ್ಟ್ರಾಂಗ್ ಬ್ರೇಕ್ ಆಗಿದೆ, ಓಕೆ. ಅದರಿಂದ ಈ ಎರಡು ರೆಸಿಸ್ಟೆನ್ಸ್ ಹತ್ತತ್ರ ಕಾಣಿಸಿದ್ರೆ ನಾವು ನೆಕ್ಸ್ಟ್ ರೆಸಿಸ್ಟೆನ್ಸ್ಗೆ ಹೋಗಬೇಕು. ಸೇಮ್ ಇಲ್ಲಿ ಈ ಬ್ರೇಕ್ಔಟ್ ಏನಾಗಿದೆ, ಫೇಲ್ಯೂರ್ ಆಗಿದೆ. ಅದಾದಮೇಲೆ ಇದನ್ನು ಕನ್ಫರ್ಮ್ ಮಾಡೋದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಬರುತ್ತಲ್ವಾ, ಕರೆಕ್ಟಾಗಿ ಇಲ್ಲಿಂದ ಯಾರು ಸೆಲ್ ಹೊಡೆದ್ರೋ ಅವರ ಒಂದು ಸ್ಟಾಪ್ ಲಾಸ್ ಈ ಜಾಗದಲ್ಲಿರುತ್ತೆ. ಇದನ್ನು ಈ ಸ್ಟಾಪ್ ಲಾಸ್ಗೆ ಇಲ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡೋದಕ್ಕೋಸ್ಕರ ಯಾಕೆ ಬರ್ತಾರೆ ಅಂತಂದರೆ ನೋಡಿ, ಇಲ್ಲಿ ನಾವು ಸೆಲ್ ಮಾಡಿದ್ರೆ ಇಲ್ಲಿ ಬೈ ಮಾಡ್ತಾ ಇರ್ತಾರೆ, ಇಲ್ಲೆಲ್ಲ ಸೆಲ್ ಮಾಡಿದ್ರೆ ಬೈಯರ್ಸ್ ಇರ್ತಾರೆ. ಆದರೆ ಇಲ್ಲಿಯೂ ಬೈಯರ್ಸ್ ಇರ್ತಾರಲ್ವ, ಏನು ಸ್ಟಾಪ್ ಲಾಸ್ ಇಟ್ಕೊಂಡು ಕೂತಿರ್ತಾರೋ ಅವರು ಜಾಸ್ತಿ ಬೆಲೆಗೆ ತೊಗೊಳಕ್ಕೆ ರೆಡಿ ಇದ್ದಾರೆ. ಅದರಿಂದ ಏನು ಮಾಡ್ತಾರೆ, ರಿಯಲ್ ಟ್ರೇಡರ್ಸ್ ಬಂದು ಆ ಸ್ಟಾಪ್ ಲಾಸಲ್ಲಿ ಯಾರು ಆರ್ಡರ್ಸ್ ಹಾಕಿರ್ತಾರೋ ಅಲ್ಲಿಗೆ ಹೋಗಿ ಸೆಲ್ ಮಾಡ್ತಾರೆ. ಈ ಸ್ಟಾಪ್ ಲಾಸ್ ಆರ್ಡರ್ ಯಾರಿಗೂ ಕಾಣಿಸಲ್ಲ. ಕಾರಣ ಏನು ಅಂತಂದರೆ ಅದು ಎಕ್ಸ್ಚೇಂಜ್ಗೆ ಹೋಗಿರಲ್ಲ, ನಿಮ್ಮ ಬ್ರೋಕರ್ ಹತ್ರನೇ ಇರುತ್ತೆ. ಆದರೂ ಸಹ ಇಲ್ಲಿ ಗೊತ್ತಾಗುತ್ತಲ್ವಾ, ಒಂದು ನಿಮಿಷ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಜಾಗ ರೆಸಿಸ್ಟೆನ್ಸ್ ಇದೆ, ಅದರಿಂದ ನೆಕ್ಸ್ಟು ಡೌನ್ ಅಂತ ಹೇಳಿ ಹಲವಾರು ಜನ ಸೆಲ್ ಮಾಡ್ತಾರೆ. ಸೆಲ್ ಮಾಡಿದ್ಮೇಲೆ ಅವರ ಸ್ಟಾಪ್ ಲಾಸ್ ಇಲ್ಲಿರ್ಬೋದು.
ಅಲ್ವಾ? ಈ ಜಾಗದಲ್ಲಿ ಅವರ ಸ್ಟಾಪ್ ಲಾಸಸ್ ಎಲ್ಲ ಇರುತ್ತೆ. ಆದ್ದರಿಂದ ಏನು ಮಾಡ್ತಾರೆ, ಮತ್ತೆ ಅಲ್ಲಿವರೆಗೆ ಮಾರ್ಕೆಟನ್ನು ಮೂವ್ ಮಾಡ್ತಾರೆ. ಮೂವ್ ಮಾಡಿದ್ಮೇಲೆ ಸ್ಟಾಪ್ ಲಾಸ್ ಎಲ್ಲ ಹಿಟ್ ಆದಮೇಲೆ ಅಲ್ಲಿಂದ ಸ್ಟ್ರಾಂಗಾಗಿ ಕೆಳಗಡೆ ಬರ್ತಾರೆ. ಒಂದು ವೇಳೆ ಇಲ್ಲಿಂದ ಬಂದಿದ್ದರೆ ಏನಾಗುತ್ತೆ ಅಂತ ನೋಡೋಣ. ಈ ಕ್ಯಾಂಡಲಿಂದ ತಗೊಳ್ಳೋಣ. ಜಾಸ್ತಿ ಅಂದರೆ ಜೀರೋ ಪಾಯಿಂಟ್ ಏಯ್ಟ್ ಫೋರ್ ಇದೆ. ಓಕೆ, ಒಂದು ಸ್ವಲ್ಪನಾದರೂ ಸಿಗೋದು. ನಾವು ಟ್ರೈಲಿಂಗ್ ಸ್ಟಾಪ್ ಲಾಸನ್ನು ಯೂಸ್ ಮಾಡಬೇಕು ಇಂಥ ಸಮಯದಲ್ಲಿ. ಟ್ರೈಲಿಂಗ್ ಸ್ಟಾಪ್ ಲಾಸ್ ಅಂತಂದರೆ ನಿಮ್ಮ ಸ್ಟಾಪ್ ಲಾಸನ್ನು ಮೂವ್ ಮಾಡ್ತಾ ಬರಬೇಕು. ನೆಕ್ಸ್ಟ್ ಇಲ್ಲಿಗೆ ಮೂವ್ ಮಾಡಬೇಕು, ನಿಮ್ಮ ಸ್ಟಾಪ್ ಲಾಸನ್ನು ಇಲ್ಲಿಗೆ ಮೂವ್ ಮಾಡಬೇಕು, ನೆಕ್ಸ್ಟ್ ಇಲ್ಲಿಗೆ ಮೂವ್ ಮಾಡಬೇಕು, ನೆಕ್ಸ್ಟ್ ಇಲ್ಲಿಗೆ ಮೂವ್ ಮಾಡಬೇಕು. ಇದಾದಮೇಲೆ ಇಲ್ಲೇ ಇಟ್ಕೋಬೇಕು. ಕೆಳಗಡೆ ಬಂದರೆ ಇಲ್ಲೇ ಜಾಸ್ತಿ ಹೊತ್ತಿದೆ ಅಂತಂದರೆ ನೀವು ಈ ಜಾಗದಲ್ಲಿ ಎಕ್ಸಿಟ್ ಆಗಬೇಕು. ಓಕೆನಾ? ಇದು ಇವತ್ತಿನ ನನ್ನ ಟ್ರೇಡ್ಸ್ ಫ್ರೆಂಡ್ಸ್. ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇಂಟ್ರಾಡೇ ಟ್ರೇಡ್ ಮಾಡೋದು ಮಾರುಕಟ್ಟೆ ಅಪಾಯಕ್ಕೆ ಒಳಪಟ್ಟಿರುತ್ತೆ. ಇದನ್ನು ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡೋದನ್ನು ಕಲಿಯಿರಿ. ಹೆಚ್ಚಿನ ಮೊತ್ತವನ್ನು ತೊಡಗಿಸಬೇಡಿ. ಯಾಕಂತಂದರೆ ನೀವು ಸಂಪಾದನೆ ಮಾಡುವಂಥ ವಯಸ್ಸಲ್ಲಿ ಸ್ಟಾಕ್ ಮಾರ್ಕೆಟ್ ಬಂದ ತಕ್ಷಣ ನಾನು ಕಲಿತಾ ಇದ್ದೀನಿ ಅಂತ ಹೇಳಿ ಜಾಸ್ತಿ ಅಮೌಂಟನ್ನು ಹಾಕೋಕ್ಕೆ ಹೋಗಬೇಡಿ. ನೀವು ಕಲಿತಾ ಇದ್ದರೆ ಒಂದು ಕಲಿಯೋದಕ್ಕೆ ಎಷ್ಟು ಅಮೌಂಟ್ ಖರ್ಚು ಮಾಡಬೇಕೋ ಅಷ್ಟು ಮಾತ್ರ ಖರ್ಚು ಮಾಡಿ. ನೀವು ಒಟ್ಟಿಗೆ ನೂರು ಕ್ವಾಂಟಿಟಿ ಹಾಕೋದು ಅಥವಾ ಸಾವಿರ ಕ್ವಾಂಟಿಟಿ ಹಾಕೋದು, ಒಂದು ಮತ್ತು ಸಾವಿರ ಎರಡೂ ಒಂದೇ. ಕಲಿತೀನಿ ಅಂತಂದಾಗ ಒಂದು ಕ್ವಾಂಟಿಟಿ ಮತ್ತು ಸಾವಿರ ಕ್ವಾಂಟಿಟಿ ಎರಡೂ ಒಂದೇ ಆಗುತ್ತೆ. ಆದರೆ ಒಂದು ಭಯ ಇರಲ್ಲ. ಕಡಿಮೆ ಕ್ವಾಂಟಿಟಿ ಯಾವಾಗಿರುತ್ತೋ ಆಗ ಸ್ಟಾಪ್ ಲಾಸ್ ಭಯ ಇರಲ್ಲ. ಆಗ ನಾವು ವೆಯ್ಟ್ ಮಾಡಿ ನೋಡ್ಬೋದು. ಈ ಜಾಗದಲ್ಲೆಲ್ಲ ಹಾಗೇನಾಗೋದು, ನೀವು ಈ ಜಾಗದಲ್ಲಿ ನೋಡಿ ಕಡಿಮೆ ಕ್ವಾಂಟಿಟಿ ಆದರೆ ನೀವು ವೆಯ್ಟ್ ಮಾಡ್ಬೋದು, ಇಲ್ಲಿವರೆಗೆ ಹೋದರೂ ಸಮಸ್ಯೆ ಇಲ್ಲ ಅಂತ ಹೇಳಿ. ಆದರೆ ನೀವು ಜಾಸ್ತಿ ಕ್ವಾಂಟಿಟಿ ಹಾಕಿದಾಗ ಏನಾಗುತ್ತೆ, ಭಯ ಆಗುತ್ತೆ. ಭಯ ಆದಾಗ ನೀವು ಎಕ್ಸಿಟ್ ಆಗ್ತೀರಾ, ಅದಾದಮೇಲೆ ಟಾರ್ಗೆಟ್ ಹಿಟ್ ಆಗುತ್ತೆ ಅಲ್ವಾ? ನಿಮಗೆ ಈ ಅನುಭವ ಆಗಿರುತ್ತೆ. ಅದರಿಂದ ಕಡಿಮೆ ಕ್ವಾಂಟಿಟಿನ ಯೂಸ್ ಮಾಡಿ ಮತ್ತು ಎಫ್ ಆ್ಯಂಡ್ ಒ ಇಂದ ಹೊರಗಡೆ ಬನ್ನಿ ದಯವಿಟ್ಟು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.